Hi friends, welcome to Sahana Kairuchi. ಇವತ್ತು ನೋಡ್ರಿ ಫ್ರೆಂಡ್ಸ್, ನಾವು ಮಕ್ಕಳಿಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗುವಂತಹ ಡಿಫರೆಂಟ್ ಹಾಗೇನೆ ಯೂನಿಕ್ ಆದಂತಹ ಹಾಗೇನೆ ಹೆಲ್ದಿ ಆದಂತಹ ನೋಡ್ರಿ ರೆಸಿಪಿ ತೋರಿಸ್ಕೊಡ್ತಾ ಇದೀವಿ. ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನೆಲ್ ನೋಡಾತಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ಒಂದು ಬಟನ್ ಟ್ಯಾಪ್ ಮಾಡೋದನ್ನ ಮರಿಬೇಡ್ರಿ. ನೀವು ಇದನ್ನ ಮಕ್ಕಳಿಗೆ ಲಂಚ್ ಬಾಕ್ಸ್ ಆಗಲಿ, tiffenbox ಆಗಲಿ, ಇಲ್ಲಾಂದ್ರೆ ಟೀ ಟೈಮ್ snacks ಟೈಪ್ ಕೂಡ ಮಾಡ್ಕೊಂಡು ತಿನ್ಬೋದು ನೋಡ್ರಿ ಫ್ರೆಂಡ್ಸ್. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವ್ರಿ ಇವು. ಬರ್ರಿ ಇವಾಗ ಪಟ ಪಟ ಅಂತ ಹೇಳಿ ಆ ರೆಸಿಪಿ ಯಾವುದು, ಅದಕ್ಕೆ ಸಾಮಗ್ರಿಗಳು ಏನು ಬೇಕಂತ ನೋಡೋಣ.
ಶಿಮು ಸಣ್ಣ ನೋಡಿ, ಈಗ ಹಿಟ್ಟು ಸಣ್ಸ್ಕೊಂಡ್ಬಿಡ್ತೇನೆ ಈಗ.
ಹ್ಞೂ ಮಮ್ಮಿ. ಆ ಯೂನಿಕ್ ಆದಂತಹ ಹೆಲ್ದಿ ಆದಂತಹ ರೆಸಿಪಿ ಮಾಡಕ್ಕೆ ನೋಡ್ರಿ ನಾವು 1.5 ಕಪ್ ಆಗುವಷ್ಟು ಮೈದಾ ಹಿಟ್ಟು ತೊಗೊಂಡಿವ್ರಿ. ಇದನ್ನ ಸಾನಿಸ್ಕೊಂಡ್ಬಿಡೋಣ್ರಿ. ಅಂದ್ರೆ ಇದ್ರಲ್ಲಿ ಏನಾದರೂ ಧೂಳು ಕಡ್ಡಿ ಏನಾದರೂ ಇದ್ರೆ ಹೋಗುತ್ತೆ ಹೋಗತ್ರಿ.
ಕಸ ಕಡ್ಡಿ ಏನಾರ ಇದ್ರೂ ಹೋಗ್ತೈತ.
ಈಗ ನೋಡ್ರಿ ನಾವು ಮೈದಾ ಹಿಟ್ಟಂತೂ ಪೂರ್ತಿ ಸಾನಿಸ್ಕೊಂಡ್ರಿ. ಈಗ ಇದ್ರೊಳಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅಜ್ವಾನ ನೋಡ್ರಿ, ಈ ತರ ಕೈಯಿಂದ ತಿಕ್ಕಿ ಹಾಕೊಳ್ಳೋಣ್ರಿ. ಅಂದ್ರೆ ಫ್ಲೇವರ್ ಚಲೋ ಬರ್ತೈತಿ ನೋಡ್ರಿ ಫ್ರೆಂಡ್ಸ್. ಇದ್ರ ಜೊತೆಗೇನೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಹಾಕೊಂಡು ಈಗ ಎರಡನ್ನೂ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈ ತರ ನೋಡ್ರಿ ಹಿಟ್ಟಿನ ಜೊತೆ ಪೂರ್ತಿ ಮಿಕ್ಸ್ ಮಾಡ್ಕೊಂಡೆ. ಈಗ 1.5 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಎಣ್ಣೆ ಹಾಕೊಂಡು ನೋಡ್ರಿ ಹಿಟ್ಟಿನ ಜೊತೆ ಎಣ್ಣೆನ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ಈ ತರ ಎಣ್ಣೆ ಪೂರ್ತಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ಇದ್ರೊಳಗೆ ಒಂದ್ ಸ್ವಲ್ಪ ಸ್ವಲ್ಪ ನೀರು ಹಾಕೊಂತ ಹಿಟ್ಟನ್ನ ನಾದ್ಕೊಳ್ಳೋಣ್ರಿ. ಹಿಟ್ಟು ನಾವು ರೊಟ್ಟಿ ಚಪಾತಿ ಯಾವ ತರ ನಾದ್ತೀವಲ್ರಿ ಫ್ರೆಂಡ್ಸ್, ಆ ಥರ ನಾದ್ಕೋಬೇಕು ನೋಡ್ರಿ. ಇದನ್ನ ಒಂದ್ ಸ್ವಲ್ಪ ಸಾಫ್ಟ್ ಆಗಿ ಇರ್ಬೇಕ್ರಿ, ಜಾಸ್ತಿ ಗಟ್ಟಿಯಾಗಿ ಇರಬಾರ್ದ್ರಿ ಇದು. ಈ ತರ ನೋಡ್ರಿ ಒಂದ್ ಸ್ವಲ್ಪ ಸ್ವಲ್ಪ ನೀರು ಹಾಕೊಂತ ಹಿಟ್ಟು ಚಲೋತ್ನಾಗಿ ನಾದ್ಕೊಳ್ಳೋಣ್ರಿ. ಈಗ ಈಗ ನೋಡ್ರಿಪ್ಪ ನಾವು ಹಿಟ್ಟನ್ನ ಪೂರ್ತಿ ಈ ತರ ಕಲಸ್ಕೊಂಡಾದ್ಮೇಲೆ ಈಗ ಇದನ್ನ 1 ನಿಮಿಷಗಳ ಕಾಲ ಈ ತರ ನಾದ್ಕೊಳ್ಳೋಣ್ರಿ. ಈಗ ನೋಡ್ರಿ ಹಿಟ್ಟು ಪೂರ್ತಿ ಈ ತರ ನಾದ್ಕೊಂಡಾದ್ಮೇಲೆ ಈಗ ಇದ್ರ ಮೇಲ್ಗಡೆ ಒಂದ್ ಸ್ವಲ್ಪ ಎಣ್ಣೆ ಹಚ್ಚಿ ನೋಡ್ರಿ ಈ ತರ ಇದನ್ನ ಒಂದ್ 10ರಿಂದ 15 ನಿಮಿಷಗಳ ಕಾಲ ನೆನೆಲಿಕ್ಕೆ ಇಡೋಣ್ರಿ. ಅಲ್ಲಿವರೆಗೂ ನೋಡ್ರಿ ನಾವು ಇದಕ್ಕೆ ಬೇಕಾದಂತಹ ಆಲೂ ಮಸಾಲ ರೆಡಿ ಮಾಡ್ಕೊಳ್ಳೋಣ್ರಿ. ಈಗ ಇಲ್ಲಿ ನೋಡ್ರಿ ನಾನು ಒಂದ್ 8ರಿಂದ 10 ಆಲೂಗಡ್ಡೆ ನೋಡ್ರಿ ಈ ತರ ಪೂರ್ತಿ ಕುದಿಸ್ಕೊಂಡು ಸಿಪ್ಪೆ ಪೂರ್ತಿ ತೆಗೆದು ತಗೊಂಡೆ ನೋಡ್ರಿ. ಈಗ ಇದನ್ನ ತುರಿದ್ಕೊಂಡ್ಬಿಡೋಣ್ರಿ. ಈ ತರ ನೋಡ್ರಿ ಆದಷ್ಟು ಸಣ್ಣ ಇದ್ರಲಿಂತ್ರ ಪೂರ್ತಿ ತುರಿದ್ಕೊಳ್ಳೋಣ್ರಿ. ನೀವು ಮ್ಯಾಶ್ ಕೂಡ ಮಾಡಿ ತಗೋಬಹುದು ನೋಡ್ರಿ. ಈಗ ನೋಡ್ರಿ ನಾವು ಆಲೂಗಡ್ಡೆ ಈ ತರ ಪೂರ್ತಿ ತುರಿದ್ಕೊಂಡು ತಗೊಂಡಿ ನೋಡ್ರಿ. ಈಗ ಮೊದ್ಲಿಗೆ ಐತಿಲ್ರಿ ಇದ್ರೊಳಗ 1 ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಹಾಕೊಳ್ಳೋಣ್ರಿ. 1ರಿಂದ 1.5 ಸ್ಪೂನ್ ಆಗೋಷ್ಟು ಹಾಕೊಳ್ಳೋಣ್ರಿ. ನೀವು ಖಾರ ಎಷ್ಟು ತಿಂತೀವಿ ನೋಡ್ರಿ ಫ್ರೆಂಡ್ಸ್, ಅದ್ರ ಪ್ರಕಾರ ಹಾಕೋರಿ. ಇದ್ರ ಜೊತೆಗೇನೆ 1 ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ ಹಾಕೊಳ್ಳೋಣ್ರಿ. ಒಂದು 3/4 ಸ್ಪೂನ್ ಆಗುವಷ್ಟು ಗರಂ ಮಸಾಲ ನೋಡ್ರಿ ಇದನ್ನ ಹಾಕೊಳ್ಳೋಣ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ.
ಈಗ ನೋಡ್ರಿ ಇದ್ರೊಳಗೆ ಒಂದೆರಡು ಹಸಿಮೆಣಸಿನ್ಕಾಯಿ ನೋಡ್ರಿ ಈ ಥರ ಸಣ್ಣಗೆ ಕಟ್ ಮಾಡಿ ತೊಗೊಂಡೇನ್ರಿ. ಒಂದು ಸ್ವಲ್ಪ ಹಸಿ ಶುಂಠಿ ಇದನ್ನು ಕೂಡ ಸಣ್ಣಗೆ ಕಟ್ ಮಾಡಿ, ಹಾಗೇನೆ ಒಂದು ಸ್ವಲ್ಪ ಸಣ್ಣಗೆ ಕಟ್ ಮಾಡ್ರೆ ಕೊತ್ತಂಬರಿ ತೊಗೊಂಡೇನಿ ನೋಡ್ರಿ, ಇದನ್ನ ಹಾಕೊಳ್ಳೋಣ್ರಿ. ಈಗ ಇದ್ರ ಜೊತೆಗೆ ನೋಡ್ರಿ ಒಂದು ಸ್ಪೂನ್ ಆಗೋಷ್ಟು ಜೀರಾ ಪೌಡರ್ ಹಾಕೊಳ್ಳೋಣ್ರಿ. ಜೀರಿಗೆ ಹುರಿದ್ಬಿಟ್ಟು ಪುಡಿ ಮಾಡಿರೋದ್ರಿ ಇದು. ಈಗ ನೋಡ್ರಿ ಇದನ್ನೆಲ್ಲ ಪೂರ್ತಿ ಆಲೂಗಡ್ಡೆ ಜೊತೆ ಈ ಥರ ಮಿಕ್ಸ್ ಮಾಡ್ಕೊಂಡ್ಬಿಡೋಣ್ರಿ. ಇದರಲ್ಲಿ ನೋಡ್ರಿ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಕ್ಕೆ ಹೋಗ್ಬಾರ್ದ್ರಿ ಫ್ರೆಂಡ್ಸ್. ಇಷ್ಟ ಮಸಾಲೆಗಳು ಯೂಸ್ ಮಾಡಿದ್ರೆ ಸಾಕು ನೋಡ್ರಿ. ಇಷ್ಟ ಮಸಾಲೆ ಯೂಸ್ ಮಾಡಿ ಮಾಡಿದ್ರೆ ಭಾಳ ಟೇಸ್ಟ್ ಆಗ್ತಾವೆ ನೋಡ್ರಿ ಇವು. ಈ ಥರ ನೋಡ್ರಿ ಪೂರ್ತಿ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ್ರಿ. ಈ ಥರ ಪೂರ್ತಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೋಡ್ರಿ ಲಾಸ್ಟಿಗೆ ಇದ್ರೊಳಗೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಚಾಟ್ ಮಸಾಲ ಹಾಕೊಳ್ಳೋಣ್ರಿ. ಹಾಕೊಂಡು ನೋಡ್ರಿ ಇದನ್ನು ಕೂಡ ಮಿಕ್ಸ್ ಮಾಡ್ಕೊಂಡ್ಬಿಡೋಣ್ರಿ. ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಾವು ಹಿಟ್ಟು ಒಂದು 10ರಿಂದ 15 ನಿಮಿಷಗಳ ಕಾಲ ನೆನೆಸ್ಕೊಂಡು ನೋಡ್ರಿ. ಇದು ನೋಡ್ರಿ ಹಿಟ್ಟು ಎಷ್ಟು ಮಸ್ತಾಗಿ ನೆನೆದ್ಬಿಟ್ಟೈತ್ರಿ, ಎಷ್ಟು ಸಾಫ್ಟ್ ಕೂಡ ಆಗೈತೆ ನೋಡ್ರಿ ಫ್ರೆಂಡ್ಸ್. ಈಗ ಇದ್ರೊಳಗೆ ರೆಡಿ ಮಾಡ್ಕೊಂಡ್ಬಿಡೋಣ್ರಿ. ಈಗ ನೋಡ್ರಿ ನಾವು ಈ ಥರ ಇಷ್ಟು ಪ್ರಮಾಣದಲ್ಲಿ ಉಳ್ಳಿ ಮಾಡಿ ತೊಗೊಂಡೇವಿ ನೋಡ್ರಿ. ನಾವು ಚಪಾತಿ ಮಾಡ್ತೀವಲ್ರಿ, ಅದಕ್ಕಿಂತ ಒಂದು ಸ್ವಲ್ಪ ಕಮ್ಮಿ ಇರ್ಬೇಕು ನೋಡ್ರಿ. ಅಂದ್ರೆ ತೆಳ್ಳಗೆ ಲಟ್ಟಿಸ್ಕೋಬೇಕ್ರಿ, ಇದನ್ನ ಎಷ್ಟಾಗುತ್ತೆ ಅಷ್ಟು ತೆಳ್ಳಗೆ ಲಟ್ಟಿಸ್ಕೋಬೇಕ್ರಿ. ಈಗ ನೋಡ್ರಿ ಒಂದು ಸ್ವಲ್ಪ ಒಣ ಹಿಟ್ಟು ಹಾಕೊಳ್ಳೋಣ್ರಿ. ಈ ಥರ ಹಾಕೊಂಡು ನೋಡ್ರಿ ಈಗ ಈ ಮೊದಲಿಗೆ ಇದನ್ನ ರೌಂಡಾಗಿ ತೆಳ್ಳಗೆ ಲಟ್ಟಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ನಾವು ಇದನ್ನ ಈ ಥರ ಪೂರ್ತಿ ರೌಂಡಾಗಿ ತೆಳ್ಳಗೆ ಲಟ್ಟಿಸ್ಕೊಂಡೇವಿ ನೋಡ್ರಿ. ಇದು ನಾವು ನೋಡ್ರಿ ಎಷ್ಟು ತೆಳ್ಳಗೆ ಲಟ್ಟಿಸ್ಕೊಂಡೇವ್ರಿ. ಈಗ ನೋಡ್ರಿ ಇದ್ರ ಮೇಲೆ ನಾವೇನು ಆಲೂ ಮಸಾಲ ರೆಡಿ ಮಾಡಿ ಇಟ್ಕೊಂಡಿವಲ್ರಿ ಫ್ರೆಂಡ್ಸ್, ಇದನ್ನ ಹಾಕೊಳ್ಳೋಣ್ರಿ. ಈ ಥರ ಒಂದು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಹಾಕೊಳ್ಳೋಣ್ರಿ. ಹಾಕೊಂಡು ನೋಡ್ರಿ ಇದನ್ನ ಟ್ರಯಾಂಗಲ್ ಶೇಪ್ ಮಾಡ್ಕೊಳ್ಳೋಣ್ರಿ. ಅಂದ್ರೆ ಸಮೋಸ ಯಾವ ಶೇಪ್ ಇರುತ್ತಲ್ರಿ ಆ ಶೇಪ್ ಇದನ್ನ ರೆಡಿ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ನಾವು ಇದನ್ನ ಮಸಾಲ ಪೂರ್ತಿ ಈ ಥರ ರೆಡಿ ಮಾಡ್ಕೊಂಡಾದ್ಮೇಲೆ ಸುತ್ತಲೇ ನೋಡ್ರಿ ನೀರು ಹಚ್ಕೊಳ್ಳೋಣ್ರಿ. ಅಂದ್ರೆ ಜಲ್ದಿ ಅಂಟ್ಕೊಳತ್ತೆ ನೋಡ್ರಿ, ಬಿಡೋದಿಲ್ರಿ ಇದು. ಈ ಥರ ಪೂರ್ತಿ ಸುತ್ತಲೇ ಒಂದು ಸ್ವಲ್ಪನೂ ಬಿಡ್ಲಾರ್ದ ನೋಡ್ರಿ ಈ ಥರ ನೀರು ಹಚ್ಕೊಂಡ್ಬಿಡೋಣ್ರಿ. ಈಗ ನೋಡ್ರಿ ಇದನ್ನು ಈ ರೀತಿಯಾಗಿ ಹಾಕೊಳ್ಳೋಣ್ರಿ. ಒಂದು ಸ್ವಲ್ಪ ಈ ಥರ ಪ್ರೆಸ್ ಮಾಡ್ಕೊಳ್ಳೋಣ್ರಿ. ಇದನ್ನು ಈ ರೀತಿಯಾಗಿ ಹಾಕೊಳ್ಳೋಣ್ರಿ. ಒಟ್ಟಿನಲ್ಲಿ ನಮ್ಮ ಸಮೋಸ ಯಾವ ಶೇಪ್ ಇರುತ್ತೆ ರೀ ಫ್ರೆಂಡ್ಸ್, ಆ ಥರ ಇದನ್ನು ರೆಡಿ ಮಾಡ್ಕೋಬೇಕು ನೋಡ್ರಿ. ಈಗ ಇದನ್ನು ನೋಡ್ರಿ ಈ ಥರ ಹಾಕೊಳ್ಳೋಣ್ರಿ. ಈ ಥರ ಹಾಕೊಂಡು ನೋಡ್ರಿ ಇದನ್ನು ಒಂದು ಸ್ವಲ್ಪ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳೋಣ್ರಿ. ಇದು ನೋಡ್ರಿ ಇದು ಟ್ರಯಾಂಗಲ್ ಶೇಪ್ ಬಂದೈತೆ ನೋಡ್ರಿ ಫ್ರೆಂಡ್ಸ್. ಈ ಥರ ರೆಡಿ ಮಾಡ್ಕೊಂಡ್ಬಿಡೋಣ್ರಿ. ಈಗ ಒಂದು ಸ್ವಲ್ಪ ಒಣ ಹಿಟ್ಟು ಹಚ್ಕೊಳ್ಳೋಣ್ರಿ ಈ ಥರ ಕೆಳಗಡೆ, ಹಾಗೆಯೇ ಮೇಲ್ಗಡೆನೂ ಒಂದು ಸ್ವಲ್ಪ ಈ ಥರ ಒಣ ಹಿಟ್ಟು ಹಚ್ಕೊಂಡ್ರಿ. ಇದನ್ನು ಕೈಯಿಂದ ಒಂದು ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು ನೋಡ್ರಿ.
ಈ ಥರ ನೋಡ್ರಿ ಒಂದು ಸ್ವಲ್ಪ ಪ್ರೆಸ್ ಮಾಡ್ಕೊಂಡ್ಬಿಟ್ರೆ ರೆಡಿ ಆಗತ್ತೆ ರೀ ಇದು. ಈಗ ಇದನ್ನ ಬೇಯಿಸ್ಕೊಳಕ್ ನೋಡ್ರಿ ಒಂದು ತವಿ ಬಿಸಿ ಮಾಡಕ್ಕೆ ಇಟ್ಕೊಂಡೇನ್ರಿ. ಇಟ್ಕೊಂಡು ನೋಡ್ರಿ ಈಗ ಇದ್ರೊಳಗೆ 1.5 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಇದ್ರೊಳಗೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೊಂಡೆ ಫ್ರೈ ಮಾಡ್ಕೋಬೇಕು ನೋಡ್ರಿ, ಅಂದ್ರೆ ಕ್ರಿಸ್ಪಿಯಾಗಿ ಆಗ್ತಾವ್ರಿ ಇವು. ಈ ಥರ ಎಣ್ಣೆ ಹಾಕೊಂಡು ನೋಡ್ರಿ ಫ್ರೆಂಡ್ಸ್. ಈಗ ಇದರಲ್ಲಿ ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಪರಾಟ ಹಾಕೊಳ್ಳೋಣ್ರಿ. ಹಾಕೊಂಡು ನೋಡ್ರಿ ಈಗ ಇದನ್ನ ಒಂದ್ ಸೈಡ್ 1 ನಿಮಿಷಗಳ ಕಾಲ ಹೈ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ಇದನ್ನ ನೋಡ್ರಿ 1 ನಿಮಿಷಗಳ ಕಾಲ ಫ್ರೈ ಮಾಡ್ಕೊಂಡಿರಿ. ಈಗ ಇದನ್ನ ಈ ರೀತಿಯಾಗಿ ಹೊಳಿಸಿ ಹಾಕೊಳ್ಳೋಣ್ರಿ. ಇದು ನೋಡ್ರಿ ಫ್ರೆಂಡ್ಸ್, ಎಷ್ಟು ಮಸ್ತಾಗಿ ಕಲರ್ ಬಂದೈತೆ ನೋಡ್ರಿ ನಮ್ಮ ಪರೋಟಾದ. ಇದು ಈಗ ಈ ಸೈಡು ಕೂಡ ಇದನ್ನ 1 ನಿಮಿಷಗಳ ಕಾಲ ಹೈ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೊಳ್ಳೋಣ್ರಿ. ಇದನ್ನ ಫ್ರೈ ಮಾಡ್ಕೊಳ್ಳೋಕೆ ಜಾಸ್ತಿ ಏನು ಟೈಮ್ ಬೇಕಾಗೋದಿಲ್ಲ ನೋಡ್ರಿ, ಜಸ್ಟ್ 2ರಿಂದ 3 ನಿಮಿಷಗಳ ಕಾಲ ಅಷ್ಟೇ ಬೇಕಾಗತ್ತೆ ನೋಡ್ರಿ ಫ್ರೆಂಡ್ಸ್. ಈ ಥರ ರೀ ಫ್ರೈ ಮಾಡ್ಕೊಳ್ಳೋಣ್ರಿ. ಇದು ಎಷ್ಟು ಮಸ್ತಾಗಿ ಉಬ್ಬಿ ಕೂಡ ಬರತೈತೆ ನೋಡ್ರಿ ನಮ್ಮ ಪರಾಟ ಇದು. ಈಗ ನೋಡ್ರಿ ಫ್ರೆಂಡ್ಸ್, ಈ ಸೈಡು ಕೂಡ ಚಲೋತ್ತಾಗಿ ಫ್ರೈ ಮಾಡ್ಕೊಂಡಿರಿ. ಈಗ ಇದನ್ನ ಈ ರೀತಿಯಾಗಿ ಹೊಳಿಸಿ ಹಾಕೊಳ್ಳೋಣ್ರಿ. ಇದು ನೋಡ್ರಿ ಕಲರ್ ನೋಡ್ರಿ ಎಷ್ಟು ಮಸ್ತಾಗಿ ಬರತೈತ್ರಿ, ಹಾಗೇನೆ ಕ್ರಿಸ್ಪಿ ಕೂಡ ಆಗತ್ತಾವ ನೋಡ್ರಿ ಇವು. ಎಷ್ಟು ಮಸ್ತಾಗಿ ಉಬ್ಬಿ ಕೂಡ ಬರತೈತಿ ನೋಡ್ರಿ ಫ್ರೆಂಡ್ಸ್. ಇದು ನೋಡ್ರಿ ಎಷ್ಟು ಮಸ್ತಾಗಿ ಉಬ್ಬಿ ಬರತೈತಿ ನೋಡ್ರಿ. ಇದನ್ನ ಈ ಥರ ಒಂದು ಸ್ವಲ್ಪ ಪ್ರೆಸ್ ಮಾಡ್ಕೊಂತ ಫ್ರೈ ಮಾಡ್ಕೊಳ್ಳೋಣ್ರಿ. ಇದು ನೋಡ್ರಿ ಎಷ್ಟು ಮಸ್ತಾಗಿ ಉಬ್ಬಿ ಬರತೈತಿ ನೋಡ್ರಿ. ಮತ್ತೆ ಇದನ್ನ ಈ ರೀತಿಯಾಗಿ ಹೊಲಿಸಿ ಹಾಕೊಳ್ಳೋಣ್ರಿ. ಈಗ ನೋಡ್ರಿ ಎರಡು ಸೈಡ್ ಚಲೋತ್ತಾಗಿ ಫ್ರೈ ಆಗ್ಬಿಟ್ಟೈತಿ ನೋಡ್ರಿ. ಈಗ ಇದನ್ನ ಒಂದು ಪ್ಲೇಟ್ ಒಳಗೆ ತಕೊಳ್ಳೋಣ್ರಿ. ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ಮ samosaparatha ನೋಡ್ರಿ ಎಷ್ಟು ಮಸ್ತಾಗಿ ರೆಡಿ ಆಗೈತಿ. ಕಲರ್ ನೋಡ್ರಿ ಎಷ್ಟು ಮಸ್ತಾಗಿ ಬಂದೈತಿ, ಹಾಗೇನೆ ಕ್ರಿಸ್ಪಿ ಕೂಡ ಆಗಿದಾವ ನೋಡ್ರಿ. ಒಳಗಡೆ ಸ್ಟಫಿಂಗ್ ಕೂಡ ನೋಡ್ರಿ ಫ್ರೆಂಡ್ಸ್ ಎಷ್ಟು ಮಸ್ತಾಗಿ ಆಗೈತಿ ನೋಡ್ರಿ. ಇದು ಒಳಗಡೆ ಸ್ಟಫಿಂಗ್ ನೋಡ್ರಿ ಎಷ್ಟು ಮಸ್ತಾಗಿ ಆಗೈತಿ. ನೀವು ಇದನ್ನ ಟೊಮೆಟೊ ಕೆಚಪ್ ಆಗಲಿ, ಗ್ರೀನ್ ಚಟ್ನಿ ಆಗಲಿ ಎಲ್ಲರ ಜೊತೆ ಕೂಡ ತಿನ್ಬೋದು ನೋಡ್ರಿ ಫ್ರೆಂಡ್ಸ್, ಇಲ್ಲಾಂದ್ರೆ ಹಾಗೆ ಕೂಡ ತಿನ್ಬೋದ್ರಿ. ಇವತ್ತು ಮಾಡಿ samosaparatha ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ನಮ್ಮ ವಿಡಿಯೋ ಒಂದು ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತೀರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ನಮ್ಮ ವಿಡಿಯೋ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.